Hi, hello, good morning, welcome back to our YouTube channel. Friends, ನೀವು ಅನ್ಕೋತಿರ್ಬೋದು ಇವರೇನು ರೇರ್ ಆಗಿ ವ್ಲಾಗ್ನ ಅಪ್ಲೋಡ್ ಮಾಡ್ತಿದ್ದಾರೆ ಅಂತ. ಸೊ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರ್ತೀನಿ. ಸೊ ಯಾಕೋ ಗೊತ್ತಿಲ್ಲ, ಸ್ವಲ್ಪ ದಿನದ ಈಚೆಗೆ ಎನರ್ಜಿನೇ ಇಲ್ಲ. ಸೊ ಹಂಗಾಗಿ ವ್ಲಾಗ್ ಬರೋದು ಸ್ವಲ್ಪ ಲೇಟ್ ಆಗ್ತಾಯಿದೆ. ಸೊ ಸಾರಿ ಅಂತ ಕೇಳ್ತೀನಿ. ಸೊ ನಾನು ಬ್ಲಾಗ್ ಮಾಡಬೇಕಂತಾನೆ ಸ್ಟಾರ್ಟ್ ಮಾಡಿರ್ತೀನಿ, ಯಾಕೋ ಎನರ್ಜಿನೇ ಇಲ್ದಂಗೆ ಆಗಿಬಿಡುತ್ತೆ. ಸೊ ಅವಾಗ ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಇವತ್ತೇನು ಸ್ಪೆಷಲ್ ಅಂದರೆ ನಮ್ಮ ಮನೆಯಲ್ಲಿ ನವರಾತ್ರಿಯ ಐದನೇ ದಿನದ ದೀಪ ಮತ್ತು ಘಟ ಸ್ಥಾಪನೆ ಮಾಡ್ತಾರೆ. ಸೊ ಅದು ಯಾವ ರೀತಿ ಮಾಡ್ತಾರೆ, ಸೊ ಅದಕ್ಕೆ ಏನೆಲ್ಲ ಪದ್ಧತಿಗಳಿದ್ದಾವೆ. ಸೊ ಇವತ್ತು ನಮ್ಮ ಮನೆಯಲ್ಲಿ ಸೊ ಮದುವೆ ಆದಾಗಿಂದನೂ ನಾನು ನೋಡ್ಕೊಂಡು ಬಂದಿರೋ ಹಾಗೆ, ಸೊ ನಾನು ಫಸ್ಟ್ ಟೈಮ್ ನಾನು ಘಟ ಸ್ಥಾಪನೆ ಹಾಕೋ ಟೈಮಲ್ಲಿ ನಾನು ನವರಾತ್ರಿದಲ್ಲಿ ಇವಾಗ ನಮ್ಮ ಅತ್ತೆ ಮನೇಲಿ ಇರೋದು. ಸೊ ನಮ್ಮತ್ತೆ ಯಾವ ರೀತಿ ಪದ್ಧತಿನ ಆಚರಿಸ್ಕೊಂಡು ಈ ಒಂದು ಹಬ್ಬನ ಮಾಡ್ತಾರೆ ಅನ್ನೋದನ್ನು ನಾನು ಕೂಡ ಸಂಪೂರ್ಣ ತಿಳ್ಕೋಬೇಕು ಅಂತ ಹೇಳಿಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡಿ.
ಹ್ಞೂ
ಮುಂಚೆಯಿಂದನೂ ಯಾವ ರೀತಿ ಪ್ರಿಪ್ರೇಷನ್ ಮಾಡಿಕೊಂಡು ಈ ಹಬ್ಬನ ತಯಾರಿ ಮಾಡ್ಕೋಬೇಕು, ಸೊ ಏನೆಲ್ಲ ಪದ್ಧತಿ ಅನ್ನೋದನ್ನು ನಾನು ಕೂಡ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಹಂಚ್ಕೋತೀನಿ.
ಹ್ಞೂ ತೆಗೆಸ್ಕೊಂಡು ಬರ್ತಾರೆ ನೋಡ್ರಿ.
ಸೊ ಸುಮಾರು ಎರಡು ಮೂರು ದಿನ ಹಿಂದೆಯೇ ಇಡೀ ಮನೆಯನ್ನೆಲ್ಲ ಕ್ಲೀನ್ ಮಾಡಿದ್ವಿ.
ಆ ರೇನ್ ಕೋಟ್ ಇತ್ತಲ್ಲ, ಒಯ್ಬೇಕಿಲ್ರಿ.
ಸೊ ಮನೆಯಲ್ಲಿರೋ ಪ್ರತಿ ಒಂದು ಮೂಲೆ ಮೂಲೆನೂ ಸೊ ಒಂದು ಸ್ವಲ್ಪ ಅನ್ನದಂಗೆ ಕ್ಲೀನ್ ಮಾಡ್ಕೊಂಡು ಇಟ್ಕೊಂಡು, ಸೊ ಹಬ್ಬದ ದಿನ ಸೊ ಕೆಲವ್ರ ಮನೆಯಲ್ಲಿ ಒಂಬತ್ತು ದಿನದ ದೀಪ ಇರ್ತವೆ, ಇನ್ನು ಕೆಲವ್ರ ಮನೆಯಲ್ಲಿ ಐದು ದಿನದ ಇರ್ತವೆ. ಸೊ ನಮ್ಮ ಅಮ್ಮನ ಮನೆಯಲ್ಲಿ ಅಂತೂ ಒಂಬತ್ತು ದಿನದ್ದು. ಸೊ ಅವ್ರು ಇವತ್ತಿಗೆ ಹಾಕಿ ನಾಲ್ಕೈದು ದಿನ ಆಯಿತು. ಇವಾಗ ಐದು ದಿನ ದೀಪ ಇರೋರು ಇವತ್ತನ್ನ ಸ್ಟಾರ್ಟ್ ಮಾಡ್ತಾರೆ. ಇವಾಗ ಬೆಳಿಗ್ಗೆ ಎದ್ದ ತಕ್ಷಣ ಮಳೆ ಅಂತೂ ಕೇಳಬಾರ್ದು, ನಿನ್ನೆ ರಾತ್ರಿಯಿಂದನೂ ಮಳೆ ಮಳೆ, ಸಿಕ್ಕಾಪಟ್ಟೆ ಮಳೆ. ಹಾಗಾಗಿ ಬೆಳಿಗ್ಗೆ ಆದರೂ ಹಬ್ಬ ಅಲ್ವಾ, ಏನು ಮಾಡೋಕ್ಕಾಗಲ್ಲ, ಹಬ್ಬಕ್ಕೆ ಏನೇನು ತಯಾರಿ ಬೇಕು ಅದನ್ನೆಲ್ಲ ಮಾಡಿಕೊಳ್ಳೇಬೇಕು. ಹಾಗಂತ ನಮ್ಮ ಮಾಮವ್ರು ಕೂಡ ಹೊಲಕ್ಕೆ ಹೋಗಿ ಅದಕ್ಕೆ ಏನೇನೆಲ್ಲ ಬೇಕಾಗ್ತವೆ, ಸೊ ಏನೇನೆಲ್ಲ ಅದಕ್ಕೆ ಹಬ್ಬದ ತಯಾರಿ ಮಾಡ್ಕೋಬೇಕು, ಅದಕ್ಕೆ ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅನ್ನೋದನ್ನು ಸೊ ಹೊಲಕ್ಕೆ ಹೋಗಿಬಿಟ್ಟು ಸ್ವಲ್ಪ ಮಾವಿನ ತೋರಣ ಆಗಿರ್ಬೋದು, ಮಾವಿನ ಎಲೆ ಆಗಿರ್ಬೋದು, ಮತ್ತು ಈ ಅವರಿ ಹೂವು ಆಗಿರ್ಬೋದು, ಮತ್ತು ದೀಪ ಹಾಕಲಿಕ್ಕೆ ಹುತ್ತಿನ ಮಣ್ಣು, ಸೊ ಪ್ರತಿಯೊಂದನ್ನು ತೊಗೊಂಬಂದಿದ್ರು. ಇತ್ತೀಚೆಗಂತೂ ಸೀಬೆ ಹಣ್ಣಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ಲಕತ್ತವ. ಹಾಗಾಗಿ ನಮ್ಮ ಹೊಲದಲ್ಲಿ ಕೂಡ ಸಿಕ್ಕಾಪಟ್ಟೆ ಸೀಬೆ ಹಣ್ಣು ಬಿಟ್ಟಿದ್ದು ಅಂತ ಸೊ ನಾನು ಒಂದನ್ನ ತೊಗೊಂಬನ್ನಿ ಅಂತ ಹೇಳಿದ್ದೆ. ಆದರೆ ಅವರು ಸುಮಾರು ತೊಗೊಂಬಂದಿದ್ರು. ಅದು ಇನ್ನೂ ಸ್ವಲ್ಪ ಕಸಿ ಇತ್ತು, ಆದರೂ ಪರವಾಗಿಲ್ಲ, ಸ್ವೀಟ್ ಚೆನ್ನಾಗಿತ್ತು. ಸೊ ಅದು ಇನ್ನೂ ಸ್ವಲ್ಪ ಗಟ್ಟಿಯಾಗಿಯೇ ಇತ್ತು. ಗೊ ನನಗೆ ಗೊತ್ತಿಲ್ಲ, ಒಟ್ನಲ್ಲಿ ತಿನ್ನಬೇಕು ಅಂದರೆ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಅದು ಕಟ್ ಮಾಡೋಕ್ಕೂ ಆಗ್ತಿರಲಿಲ್ಲ, ಅಷ್ಟೊಂದು ಬಿಗಿ ಆದರೂ ನಾನು ಬಿಡಲಿಲ್ಲ, ತಿನ್ನಲೇಬೇಕು ಅಂದರೆ ತಿನ್ನಬೇಕು ಅಂತಲೇ ಅದು ಹೆಂಗೋ ಹೆಂಗೋ ಮಾಡಿ ಕಟ್ ಮಾಡೇ ಬಿಟ್ಟೆ. ಸೀಬೆಹಣ್ಣಂತೂ ತುಂಬಾ ಸ್ವೀಟ್ ಇತ್ತು. ಸೊ ಇನ್ನೂ ಹಣ್ಣಾದರೆ ಇನ್ನೂ ತುಂಬಾ ಚೆನ್ನಾಗಿರ್ತಾವೆ ನೋಡು. ಹಾಗಾಗಿ ಸ್ವಲ್ಪ ದಿನ ಬಂದವು, ಫುಲ್ ಹಣ್ಣಿಗೆ ಬಂದವು. ಏನೇನು ಅಂದರೆ ಸ್ವಲ್ಪ ಹತ್ತು, ಇನ್ನೊಂದು ಸ್ವಲ್ಪ ಎಂಟು ಹತ್ತು ದಿನ ಅಷ್ಟೇ ಪೂರ್ತಿ ರುಚಿ ಆಗ್ತಾವ ಅಂತ. ಹಾಗಾಗಿ ಈ ಕಡೆ ಸ್ವಲ್ಪ ಬೆಳಗ್ಗೆ ಅವಲಕ್ಕಿನ ಮಾಡಕತ್ತೀನಿ. ಏನಕ್ಕಂದರೆ ಇವತ್ತು ದೀಪ ಹಾಕ್ತಾರಲ್ಲ ನಮ್ಮ ಅತ್ತೆಯರು, ಸೊ ಎಲ್ಲನೂ ನೈಟೇ ಅಡುಗೆ ಮಾಡ್ತೀವಿ. ಹಾಗಾಗಿ ಇವಾಗ ಬೆಳಗಿನ ನಾಷ್ಟಕ್ಕೆ ನಮ್ಮ ಮಾಮರಿಗೆ ಮತ್ತು ನಮಗೆ ಸ್ವಲ್ಪ ಅವಲಕ್ಕಿನ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಅವಲಕ್ಕಿನ ಮಾಡ್ತಾಯಿದ್ದೀನಿ. ಇನ್ನು ನಮ್ಮ ಅತ್ತೆ ಅಂತೂ ದೀಪ ಹಾಕುವವರೆಗೂ ಉಪವಾಸ ಮಾಡ್ತಾರೆ. ಹಾಗಾಗಿ ನಮ್ಮಿಬ್ಬರಿಗೆ ಅಂಥೇಳಿ ನನಗೆ ಮತ್ತು ಮಾಮ ಅವ್ರಿಗೆ ಇಬ್ಬರಿಗೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಅವಲಕ್ಕಿ ಅಂತೂ ನಮ್ಮ ಮನೆಯಲ್ಲಿ ತುಂಬ ಫೇವ್ರೇಟ್ ಪ್ರತಿಯೊಬ್ಬರಿಗೂ. ಇವತ್ತಿನ ದಿನ ಹಿಡಿದು ಐದು ದಿನ ದೀಪ ಹಾಕ್ತಾರಲ್ವ, ಪ್ರತಿ ಐದು ದಿನವೂ ಕೂಡ ಉಪವಾಸ ಮಾಡಬೇಕಂತೆ. ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಉಪವಾಸ ಇದ್ಬಿಟ್ಟು ಸಾಯಂಕಾಲ ಏನಾದ್ರು ನೈವೇದ್ಯ ಮಾಡಿ ದೇವರಿಗೂ ಅರ್ಪಿಸಿ ಆಮೇಲೆ ಉಪವಾಸ ಇರೋರು ಊಟ ಮಾಡಿದ್ರೆ ಆಗುತ್ತಂತೆ. ಸೊ ಐದು ದಿನ ಮಾಡೋರು ಐದು ದಿನ ಮಾಡ್ತಾರೆ, ಒಂಬತ್ತು ದಿನ ಮಾಡೋರು ಒಂಬತ್ತು ದಿನ ಉಪವಾಸನ ಕಂಟಿನ್ಯೂ ಆಗಿ ಮಾಡ್ತಾರೆ. ಸೊ ಒಂದು ನಂಬಿಕೆ, ಭಕ್ತಿ, ಸೊ ಇದೆಲ್ಲ ಒಂದು ದೈವಿ ಲಕ್ಷಣ. ಸೊ ಅವಲಕ್ಕಿ ಅಂದರೆ ಯಾರಿಗೆಲ್ಲ ಇಷ್ಟ? ಸೊ ಇನ್ನು ಕೆಲವರು ಯಾವ ರೀತಿಯಾಗಿ ಅವಲಕ್ಕಿನ ಡಿಫ್ರೆಂಟಾಗಿ ಮಾಡ್ತೀರಾ ಅನ್ನೋ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ನಾವು ಮಾಡೋದು ಅಂದರೂ ಈ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಸೊ ಮಾಮೂಲಿ ಮಾಡ್ತೀವಲ್ಲ ಅದೇ ರೀತಿಯೇ ನಮ್ಮ ಮನೇಲಿ ಇಷ್ಟಪಡ್ತಾರೆ. ಇನ್ನು ಅದು ಬಿಟ್ಟರೆ ಮೊಸರು ಅವಲಕ್ಕಿನೂ ಮಾಡ್ಬೋದು, ಸೊ ಅಷ್ಟೊಂದೇನು ಇಷ್ಟಪಡಲ್ಲ.
ತುಂಬ ಈಸಿ ಮತ್ತು ಆದಷ್ಟು ಬೇಗ ಆಗುವಂಥ ಒಂದು ತಿಂಡಿ ಅಂದರೆ ಅದು ಅವಲಕ್ಕಿ ಅಂತಲೇ ಹೇಳ್ಬೋದು. ಸೊ ತುಂಬ ಟೈಮ್ವರೆಗೂ ನಮ್ಮ ಹಸಿವನ್ನು ಕೂಡ ಕಂಟ್ರೋಲ್ ಮಾಡುತ್ತೆ ಅಂದರೆ ಅದು ಅವಲಕ್ಕಿ. ಏನ್ರಿ?
ಇವು ಅವರು ಇವು ಹಾಕ್ಬೇಕು, ಇವೇ ಚಾರ್ಜ್ ಹಾಕಿದ್ವಿ.
ಹ್ಞೂ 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 ನಿಂಬೆಹಣ್ಣು ಕೈಯಾಗಿರೋದು.
ಎಷ್ಟು ಸಣ್ಣ ಹರ್ಕೊಂಬಂದ.
ಇವು ಕುಂಬಳಕಾಯಲ್ಲಿ.
ಹ್ಞೂ ಹ್ಞೂ ನೀರು ಹಿಡಿದು ಸ್ವಲ್ಪ ಬ್ಯಾನಿ ಕಾಳು ಹಾಕ್ಲೇನು ಇವನು?
ಹ್ಞೂ, ಸ್ವಲ್ಪ ಆರಾಕ್ರಿ.
ಆರ್ತವ.
ಮಳೆಯಲ್ಲ, ಮತ್ತೆ ಏನೇನು ಮಾಡೋದು ಗಿಡದಾಗ. ಹ್ಞೂ ಹ್ಞೂ
ಒಂದು ಬಟ್ಟೆ ಸುಟ್ಕೊಳ್ಳಿ. ಟಮಾಟ ಹಾಕ. ಪಾಪ ದೇವ್ರಿಗೆ ಬೇಡ್ತಾರ, ಕೊಡ್ಬೇಕು ಒಬ್ರಿಗೊಬ್ರು.
ಹ್ಞೂ ಕೊಡ್ರಿ ಮತ್ತು ಅವ್ರಿಗೆ ಒಂದೆರಡು ಎರಡು. ಸುಮಾರು ತಂದಾರಲ್ಲ.
ಇದು ಸುಮಾರು ಅಂದ್ರೆ ಚಲೋನೇ ಚಲೋನೇ.
ಹ್ಞೂ ಮನಾರ್ ತಂದಾರಂದೆ. ಈ ಕಡೆ ಆಚೆ ತುಂಬ ಮಳೆ ಅಂದರೆ ಮಳೆ ಮಳೆ ಇರೋದ್ರಿಂದ ಮತ್ತು ಹೊಲದಲ್ಲಿರೋ ಮಣ್ಣೆಲ್ಲ ಇನ್ನೇನು ಹಸಿ ಹಿಡ್ದೇ ಹಿಡಿದಿತ್ತಲ್ವ, ಹಸಿ ಹಿಡ್ದಿರೋದ್ರಿಂದ ಅದು ಫುಲ್ ಒಂಥರ ಹಸಿ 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 ಆಗಿತ್ತು. ಅದನ್ನ ಸ್ವಲ್ಪ ಫ್ಯಾನಿನ ಗಾಳಿಗೆ ಆರಾಕಿದ್ದೀವಿ. ಸಾಯಂಕಾಲ ಅಷ್ಟೊತ್ತಿಗೆ ಒಂದು ಸ್ವಲ್ಪ ಅರಳಿದ್ರೆ ಸೊ ಅದ್ರ ಜೊತೆ ಬೀಜನೆಲ್ಲ ಚೆನ್ನಾಗಿ ಕಲಿತವೆ ಅಂತೇಳಿ ಆರಾಕಿದ್ರು. ಆದರೂ ಅದು ಆರ್ಕೊಂಡೇ ಇರಲಿಲ್ಲ. ಅದು ಫುಲ್ ಮಣ್ಣಲ್ಲಿ ಹಿಡ್ಕೊಂಡು ಬಿಟ್ಟ ನೀರು, ಅದು ಹೆಂಗೆ ಆರಕ್ಕೆ ಸಾಧ್ಯ? ಸ್ವಲ್ಪ ಏನಾದರೂ ಬಿಸಿಲು ಬಿದ್ದರೆ ಅದು ಗಾಳಾಡ್ಬೋದು ಆಗಿತ್ತು. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ಅದನ್ನೇ ಯೂಸ್ ಮಾಡಿದ್ರೆ ಆಯಿತು ಅಂತ ಹೇಳಿಬಿಟ್ಟು ಹಾಕಿದ್ದೀವಿ. ನೋಡಬೇಕು ಸಾಯಂಕಾಲ ಅಷ್ಟೊತ್ತಿಗೆ ಯಾವ ರೀತಿ ಆಗುತ್ತೆ ಅಂತ. ಸೊ ಇವಾಗ ಟೈಮ್ ಬಂದು ಮೂರುವರೆ ಆಗಿತ್ತು. ಏನಕ್ಕೆ ನಾನು ತುಂಬ ಅಂದರೆ ತುಂಬ ಚಳಿ ಆಚೆ. ಸೊ ಈಗ ತಾನೇ ಜಸ್ಟ್ ಎದ್ಬಿಟ್ಟು ಮುಖನ ತೊಳ್ಕೊಂಡು ಬಂದೆ. ಸೊ ಅವ್ರ ಹೂವು ಎಲ್ಲ ನೀರು ಹಿಡ್ಕೊಂಡಿತ್ತಲ್ವ, ಅದನ್ನೆಲ್ಲ ಸ್ವಲ್ಪ ಬಿಡಿ ಬಿಡಿಯಾಗಿ ಎಲೆ ಎಲೆಯಾಗಿ ಬಿಡಿಸ್ಬೇಕು ಅಂತ ಹೇಳಿಬಿಟ್ಟು ಹೇಳಿದರು. ಹಾಗಾಗಿ ಯಾಕಂದರೆ ಸೊ ದೇವ್ರಿಗೆ ಹಾಕೋಕ್ಕೆ ತುಂಬ ಈಸಿ ಆಗುತ್ತಲ್ಲ ಅಂಥೇಳಿ ಬಿಡಿಸ್ತಾ ಇದ್ದೀನಿ.
ಮಣ್ಣಂತೂ ಒಂದು ಸ್ವಲ್ಪನೂ ಆರಿರಲಿಲ್ಲ. ಇನ್ನೇನು ಹಾಗೆ ಹಾಕಿದ್ರಾಯ್ತು, ಆಮೇಲೆ ಸ್ವಲ್ಪ ಕೈಯಿಂದ ಉದುರುದ್ರು ಮಾಡಿ ಹಾಕಿದ್ರೆ ಸ್ವಲ್ಪ ಚೆನ್ನಾಗಿ ಆಗ್ಬೋದು ಅಂಥೇಳಿ ಬಿಟ್ಟಿದ್ದೀವಿ. ಸೊ ನೋಡಬೇಕು ಹಾಕೋ ಟೈಮಿಗೆ ಯಾವ ರೀತಿ ಆಗುತ್ತೆ ಅಂತ. ಏನು ತೊಂದರೆ ಇಲ್ಲ, ಹಾಕ್ಬೋದು. ಏನಕ್ಕಂದರೆ ಅದೇ ಮಣ್ಣಲ್ಲೇ ಬೀಜನ ಹೋಗ್ಬಿಟ್ರೆ ಚೆನ್ನಾಗಿ ಸಸಿ ಬರ್ತವೆ. ಏನಕ್ಕಂದರೆ ಮೇನು ಅವರೆ ಹೂವು ಅಂದ್ರೇ ತಾಯಿ ಎಲ್ಲಮ್ಮಗೆ ತುಂಬ ಇಷ್ಟ ಅಂತೆ. ಇನ್ನು ನಮ್ಮ ಮನೆಯಲ್ಲಿ ಎರಡು ದೀಪನ ನಾವು ಘಟ ಸ್ಥಾಪನೆ ಮಾಡ್ತೀವಿ. ಏನು ಎರಡು ದೀಪನೇ ನಾವು ಏನಕ್ಕೆ ಘಟ ಸ್ಥಾಪನೆ ಮಾಡ್ತೀವಿ? ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಒಂದೇ ಮಾಡ್ತಾರೆ. ನಮ್ಮ ಮನೇಲಿ ಏನಕ್ಕೆ ನಮ್ಮ ಅತ್ತೆಯವರು ಎರಡು ಘಟ ಸ್ಥಾಪನೆನ ಪದ್ಧತಿನ ಮುಂದುವರ್ಸ್ಕೊಂಡು ಬಂದವ್ರೆ ಅಂದರೆ, ನಮ್ಮ ಮನೆಯಲ್ಲಿ ಎಲ್ಲಮ್ಮ ದೇವಿ ಮತ್ತು ಅಂಬಾ ಭವಾನಿ, ಸೊ ಇಬ್ಬರು ಹೆಣ್ಣು ದೇವತೆಗಳಾಗಿರೋದ್ರಿಂದ ಇಬ್ಬರ ಮೇಲೆ ಕೂಡ ಒಂದೊಂದು ಘಟ ಸ್ಥಾಪನೆನ ಮಾಡಿ, ಸೊ ಐದು ದಿನಾನೂ ಕೂಡ ನಾವು ಅವ್ರ ಹೆಸರಿನ ಮೇಲೆ ದೀಪನ ಹಚ್ಬಿಟ್ಟು ದೀಪನ ಉರಿತೀವಿ. ಹಾಗಾಗಿ ನಾವು ಎರಡು ಘಟ ಸ್ಥಾಪನೆನ ಮಾಡ್ತೀವಿ. ಇನ್ನು ಕೆಲವರು ಎಲ್ಲಮ್ಮ ದೇವಿ ಇರೋರು ಎಲ್ಲಮ್ಮ ದೇವಿ ಮೇಲೆ ಘಟ ಸ್ಥಾಪನೆ ಮಾಡಿ ಅದೊಂದನ್ನೇ ಕಂಟಿನ್ಯೂ ಮಾಡ್ತಾರೆ. ಸೊ ನಮ್ಮ ಮನೆಯಲ್ಲಿ ಈ ರೀತಿ ಪದ್ಧತಿ. ಸೊ ನಾನು ತಿಳ್ಕೊಬೇಕು ಪ್ರತಿಯೊಂದೂ ಕೂಡ ಅಂತ ವ್ಲಾಗ್ನ ಕಂಟಿನ್ಯೂ ಮಾಡಿದ್ದೀನಿ. ನೋಡೋಣ ನಮ್ಮತ್ತೆ ಯಾವ ರೀತಿ ಪದ್ಧತಿನ ಅನ್ಸ್ಕೊ ಅನುಸರಿಸ್ಕೊಂಡು ಹೋಗ್ತಾರೆ. ಸೊ ಅದನ್ನು ಕೂಡ ನಾನು ನೋಡಿಕೊಂಡು ಒಂದು ವ್ಲಾಗ್ ಮಾಡೋಣ ಅಂತ ವ್ಲಾಗಲ್ಲಿ ಎಡಿಟ್ ಮಾಡಿದ್ದೀನಿ. ಆಚೆ ಕಡೆಗೆ ಅಡುಗೆನೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ರು ಈಗಾಗಲೇ. ಸೊ ಏನಕ್ಕಂದರೆ ನೈವೇದ್ಯಕ್ಕೆ ಕಡುಬು ಮತ್ತು ಎಲೆ ಕಡುಬು ಆಗಿರ್ಬೋದು, ಈ ರೀತಿಯಾಗಿ ಮಾಡ್ತಾರಲ್ವ, ಹಾಗಾಗಿ ಎಲ್ಲನೂ ಪ್ರಿಪ್ರೇಷನ್ ಮಾಡಿಕೊಂಡು ಇಟ್ಟು ಬಂದಿದ್ದೀನಿ ಅಂತ ಹೇಳ್ತಾಯಿದ್ರು. ಇನ್ನೇನು ಅನ್ನ ಒಂದು ಮಾಡಿದ್ರೆ ನೈವೇದ್ಯಕ್ಕಾಗುತ್ತೆ ಕಡುಬು ಅನ್ನ ಮತ್ತು ಎಲೆ ಕಡುಬು ಅಂತ ಹೇಳ್ತಾಯಿದ್ರು. ಹಾಗಾಗಿ ಇದಿಷ್ಟು ನೀವು ಜಾಸ್ತಿ ಇದ್ದಾವೆ ಅಂತ ಅವರು ಕೂಡ ಸ್ವಲ್ಪ ಹೆಲ್ಪ್ ಮಾಡಕತ್ತಾರ. ಸೊ ನಮ್ಮ ಅತ್ತೆ ಅಂದರೆ ಕೆಲಸ ಮಾಡೋದ್ರಲ್ಲಿ ನಾವೇನಂದರೂ ಏನೇನೂ ಅಲ್ಲ. ಸೊ ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಾರೆ ಅಂದರೆ ಅಪ್ಪ, ಅವ್ರು ನೋಡಿ ಕಲಿಯೋದು ಇನ್ನೂ ತುಂಬ ತುಂಬ ತುಂಬಾ ಇದೆ. ಸೊ ಅವರಲ್ಲಿರೋ ಒಂದು ಒನ್ ಪರ್ಸೆಂಟ್ ಎನರ್ಜಿ ಕೂಡ ನಮ್ಮಲ್ಲಿ ಇಲ್ಲ. ಸೊ ಅದು ಯಾವ ರೀತಿ ಅದು ಆ ಎನರ್ಜಿನ ಮೇಂಟೈನ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಮತ್ತು ದಿನಕ್ಕೆ ಒನ್ ಟೈಮ್ ಇಲ್ಲ ಎರಡು ಟೈಮ್ ಅಷ್ಟೇ ಊಟ ಮಾಡೋದವರು. ಅದು ಬಿಟ್ಟರೆ ಏನು ಪ್ರತಿದಿನ ಕೂಡ ಯಾವುದೇ ಕೆಲಸ ಆದರೂ ಯಾವುದೇ ಬೇಸರ ಮಾಡ್ಕೊಳ್ದೇ ಅಷ್ಟೊಂದು ನೀಟಾಗಿ ಪಟ ಪಟ ಅಂತ ಕೆಲಸನ ಮುಗಿಸ್ತಾರೆ. ಸೊ ಸ್ವಲ್ಪನೂ ಸುಸ್ತಾಯಿತು ಹಂಗಾಯ್ತು ಅಂತ ಅನ್ನೋದೇ ಇಲ್ಲ. ಸೊ ನಾನು ಇಷ್ಟು ದಿನ ಅದು ನೋಡ್ತಾ ಇದ್ದೀನಿ, ಒಂದು ದಿನವೂ ಕೂಡ ನನಗೆ ಅದು ಹುಷಾರಿಲ್ಲ ಅನ್ನೋದನ್ನು ಅವರು ನಾನು ಕೇಳೇ ಇಲ್ಲ. ಸೊ ತುಂಬಾ ತುಂಬ ಎನರ್ಜಿನ ಅವರು ಮೇಂಟೈನ್ ಮಾಡಿದ್ದಾರೆ. ಸೊ ನಾವು ಕೂಡ ಅದೇ ಥರ ಮಾಡಬೇಕು ಅಂತ ಅನ್ಕೋತೀವಿ.
ಅಲ್ಲೇ.
ಸೊ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಸೊ ಅವರಷ್ಟು ಈ ವಯಸ್ಸಲ್ಲಿ ಕೂಡ ಹಿಂಗಿದ್ದಾರೆ ಅಂದರೆ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗುತ್ತೆ ಅವರನ್ನು ನೋಡೋಕ್ಕೆ. ಇನ್ನು ಇವತ್ತು ಹಬ್ಬ ಇರೋದ್ರಿಂದ ನಮ್ಮ ಮನೆಗೆ ಹಬ್ಬ ಅಮಾವಾಸ್ಯೆ ಏನೋ ಗೊತ್ತಿಲ್ಲ, ಆಂಜನೇಯ ಅಂತೂ ಆಂಜನೇಯನ ಗೂಳಿ ಅಂತೂ ನಮ್ಮ ಮನೆಗೆ ಫಿಕ್ಸ್ ಬಂದೇ ಬಂದಿರುತ್ತೆ.
ಹ್ಮ್.
ಸೊ ಇವತ್ತು ನೋಡಿ ನೀವು, ಇವತ್ತು ಬಂದಿದ್ದಾರೆ.
ಈಗ ಎಲ್ಲ ಕಲೀಲಿ, ಮತ್ತೆ ಏನ್ ಮಾಡ್ತಾರ ಅವರು?
ಅದೇ ಹೇಳಿ ನಾನು ಆಕಿ
ನಾಳೆ ಹಿರಿ ಸೊಸೆ ನಿನಗೆ ಬರೋದು.
ಹೇಳತ್ತಾರೆ ಅವರು.
ಹೆಂಗೆ ಮಾಡ್ತಾರ ಮತ್ತೆ ಎಲ್ಲ ಕಲಿ.
ಹ್ಞೂ
ನಾಳೆ ನಿನಗೆ ಬರೋದು. ಕಾಯಿಲ್ಲ ಬೇರೆ ಆದ್ಮೇಲೆ ಕಾಯಿಲೆ ಬರ್ತದೆ, ಬೇರೆ ಆದ್ರೆ
ರಾಧಿಕ ಅವ್ರವ್ರ ಮುಂದೆ ಮಕ್ಕಳ ಲಗ್ನ ಮಾಡ್ಕೊಳ್ಳೋದು ಮುಂದೆ ಅಂದ್ಕ ನಾವು ನಮ್ಮ ಮಕ್ಕಳ ಲಗ್ನ ಮಾಡ್ಕೊಂಡಿಲ್ಲ.
ರಾಧಿಕ ಬರ್ತದೆ.
ನಮ್ಮ ಮಾಮರಂತೂ ನೋಡು ನೋಡಿ ಕಲಿ, ನೀನು ಹಿರಿ ಸೊಸೆ ಇದೆ ಅಂತ ಅಂತಾಯಿದ್ರು. ಆಲ್ರೆಡಿ ನಮ್ಮ ಅತ್ತೆ ನನಗೆ ಹೇಳ್ತಾಯಿದ್ರು ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತೇಳಿ. ಐದು ಥರ ಕಾಳನ್ನು ಗೋಧಿ, ಜೋಳ ಮತ್ತು ಅದು ನವಣೆ, ಸಜ್ಜೆ ಮತ್ತು ಇನ್ನೊಂದು ಇನ್ನೊಂದು ಏನಂದರೆ ಅಕ್ಕಿಯಲ್ಲಿ
ಎಲ್ಲಿ
ಹನ್ನೊಂದು ಥರ ಕಾಳು ಇಟ್ಟಿಲ್ಲ
ಇರುತ್ತಲ್ಲ ಅದು,
ಏ ಐತರ
ಐತ.
ಆ ಕಾಳನ್ನು ಕೂಡ ಹಾಕಿ ಒಟ್ನಲ್ಲಿ ಐದು ಥರನ ಧಾನ್ಯಗಳನ್ನು ಬೆಳಿಗ್ಗೆಯಿಂದನೇ ನೆನೆಹಾಕಿಡ್ಬೇಕಂತೆ. ನೆನೆಹಾಕಿಟ್ಟು ಸಾಯಂಕಾಲ ಅಷ್ಟೊತ್ತಿಗೆ ಸ್ವಲ್ಪ ಉಬ್ಬುತ್ತಲ್ಲ, ಆವಾಗ ಅದನ್ನ ಹಾಕಿದ್ರೆ ಬೇಗ ಸಸಿ ಚೆನ್ನಾಗಿ ಬರ್ತವೆ ಅಂತ ಹೇಳ್ತಾಯಿದ್ರು.
ಚಲೋ ಎಲ್ಲಿ ಸಣ್ಣ ಆಗ್ಬೇಕಿಲ್ಲಿ, ದೊಡ್ಡ
ಎಷ್ಟು ಹಿಡಿದು ಎರಡು ಎಲೆ ಇಟ್ಟು ಸಾಕು.
ಎಡ್ಡೆ
ಎಲ್ಲ ಅವ್ರ ಪೇಳೆ ಜಾಸ್ತಿ ಹಾಕು.
ಹಾಕಿನ ರಗಡ
ಇದೇವ
ಐದು ವಾರ ಇಟ್ಟಿನ ಬುಡಕ ನಾನು ನಂದು ಇದು ಆತಾವು.
ಅವ್ರಿ ಅವರಿದು ಹೂವು
ಅವ್ರಿ ಅವ್ರಿ ಹೂವು
ಹಾಕಬೇಕು ತಡಿನ.
ಹಾಕ್ರಿ.
ಚಂದ ಸಣ್ಣ.
ಅಲ್ಲ ತೊಂಬಗಡ
ಒಂದಿನ ಒಂದು ಸಾರಿ ಚಿಟ್ಟಾಕ ನೋಡಿದ್ರೆ ಎಷ್ಟು ಹಾಕಿದ್ರು, ಎಷ್ಟು ಅವ್ರಿ ಹೂವು
ತೊಂಬ.
ಅವರು ಕಂಡಪಟ್ಟೆ ಅವರು ಹಾಕಿದ್ರು. ಸರಿ, ಹೆಂಗೆ ಆಕಿನ ಕೈ ಮೇಲೆ ಸಿಸಿ ಹೆಂಗೆ ಎದ್ದು ನೋಡಿದ್ರ ಐದಿಂದ ಆನವ್ರು ಎಲ್ಲ ದಾರಿ ಒಯ್ಯೋರು.
ನಾನು ಹಾಕಿನ ಹೋದ್ರೆ ಆಯ್ತು.
ಏಸಿಂದ ತಮ್ಮ ಐದಿಂದ ನೀವು ಅಯ್ಯಪ್ಪ ನಾವು ಹಂಗೆ ಹೇಳ್ಬೇಕು ನೋಡು ಸಿಸಿ.
ಎಲ್ಲ ಹೇಳ್ತಾತು ಈ ವರ್ಷ ಮಣ್ಣು ಉದುರಿಲ್ಲ.
ನೀರು ಸಿಂಬಡಿಸೋದು ಒಂದು ಎರಡು ದಿನಕ್ಕೆ
ಹ್ಞೂ
ಆರು ಕಾವಿಗೆ ನೀರು ಸಿಂಬಡಿಸ್ಬೇಕು ನೋಡು.
ನಡ್ಬರ್ಕ ಏನು ಇಡ್ತೀರಿ? ಏನು ಇಡ್ತಾರ ನಡ್ಬರ್ಕ?
ನಾ ನಡ್ಬೇಕನ ದೀಪ.
ಅಲ್ರಿ, ಎಲ್ಲಿ ನಡ್ಬರ್ಕ?
ಹ್ಞೂ ಇಲ್ಲಿ ನಡ್ಬೇಕು ಇದ್ರಾಗ ಏನಿಲ್ಲ ಅಷ್ಟೇ.
ಹ್ಞೂ, ಏನೂ ಇಲ್ಲ ಅಲ್ರಿ. ಹ್ಞೂ ಅವು ಹೂವು ಹಾಕಿದ್ರೆ ಚಂದ ಕಾಣ್ತದ.
ಹ್ಞೂ ಹೂವು ಎಷ್ಟು ಉದುರ್ಸ್ತಾರೆ ಹೇಳ್ತಾ ಶಶಿ. ಆಕೆ ಅವ್ರಿಗೆ ಹುಟ್ಟಾಳ ಅವ್ರಿಗೆ ಪಡೆದಾಗ
ಹ್ಞೂ
ಇಬ್ಬರಿಗೆ ಬೇಡ್ಕೋ.
ಏನು ಬಿಡ್ಕೊಳ್ಳಿ.
ಜೋಡ್ ಘಟ್ಟ ಉರ್ಲತ್ತೀನಿ ಚಂದ ಎಲ್ಲ ಥರ ಚಂದ ಆಗಲಿ, ಸೊಸಿ ಬಾಣೆತನ ಚಂದ ಆಗಲಿ, ನಾವು ಗಾಡಿ ತರ್ಲತ್ತೀವಿ ಎಲ್ಲ ಚಂದ ನಡೆಸ್ಕೊಡು, ನಮ್ಮ ಹೊಲಕ್ಕೆ ದಾರಿ ಆಗಲಿ, ನಾವೆಲ್ಲ ಸಾಲದೊಂದು ತೀರ್ಮಾನ ಆಗಲಿ ಅಂತ ಹೇಳಿ ಬೇಡ್ಕೊಂಬಿಡೋದು.
ಹ್ಞೂ ಹ್ಞೂ
ಈ ಕೈ ತೆಗೀರಿ.
ಬರುವ ವರ್ಷ ಎಲ್ಲ ನೀವಂತ ಆಗ್ಬೇಕು ಅಂತ ಹೇಳ್ಬೇಕು ಇಬ್ಬರಿಗೆ. ಹಾಕಿ ದಬಾಸಿ ಅವರು.
ಇವು ತೆಗಿಬೇಕಲ್ಲ ನಾಳೆಗೆ ಮತ್ತೆ.
ಈ ಮಣ್ಣು ಒಯ್ಯನ ಹೊರಗೆ.
ಹ್ಞೂ ಒಯ್ದು ಹಾಕದ ಎಕ್ಕಿ ಗಿಡಕ್ಕೆ ಎಲ್ಲ ಒಯ್ದು ಹಾಕು ಸಾಕು. ಎಲ್ಲ ಚಂದ ನಡೆಸಿಕೊಡು. ಇರ್ಲಿ ತಾಯಿ.
ಹ್ಞೂ
ಇವು ನಾಳೆಗೆ ಎದ್ದು ಅಂದ್ರೆ ಅಲ್ಲೇ ಕೊಳತು ಬಿಡ್ತಾವೆ ಇವು.
ಹ್ಞೂ
ಇಲ್ಲಿಕಂತ ತೆಗಿಬೇಕು ಒಂದು ಒಂದು ಒಂದೊಂದು ಮತ್ತೆ ಹೊಳ್ಳಿ. ಏನು ಮಾಡಕ್ಕ
ಬತ್ತಿ ಮ್ಯಾಕೆ ಏರ್ಸ್ಲೇನ್ರಿ ಅದು ಜರ? ಆ ಬೆಳ್ಳಿಗಳಿಗೆ ಹಚ್ಚ್ರಿ.
ಈಗ ಹಾಕಿನಿಲ್ ತಂಗಿ ಕುಕ್ಕರ್.
ಹ್ಞೂ, ಹಾಕಿರಿ. ಬಿಡ್ರಿ.
ಹೊರಗೆ ಚೆಲ್ಲಿ, ಹೊರಗೆ ಚೆಲ್ಬೇಕು.
ಇದು ಕಟ್ಬೇಕೇನ್ರಿ ಇಲ್ಲಿ ಆಮೇಲೆ?
ತಳ ಕಟ್ಟಬೇಕು.
ಹ್ಞೂ, ಅಚ್ಚರಿಗೆ ತೆಗೀರಿ ಕಡೆ.
ಇಂಥ ದೊಡ್ಡ ಜಗಲಿ ಆದರೂ ವಾತ ವರ್ಷ ಇದೇ ಬಾಟ್ಲ ಹಾಕಿದ್ದೆ. ಪಣ್ತಿಲ ಬಟ್ಟಿಗೆ ಸಾರಿ ಇಂದ್ರ ಬೈತೊಂಡಿನಿ.
ಹ್ಞೂ ಹ್ಞೂ ಚಂದ, ಎರಡು ಸೇಮ್ ಆಗ್ಯಾವ.
ಮತ್ತು ಸೇಮ್ ಆಗ್ಯದ.
ಹ್ಞೂ. ಸೊ ಫೈನಲಿ ಘಟ ಸ್ಥಾಪನೆ ಎಲ್ಲ ಆಯಿತು. ಸೊ ದೇವ್ರ ಮನೆ ಅಂತೂ ತುಂಬ ಲಕ್ಷಣವಾಗಿ ಕಾಣ್ತಾ ಇತ್ತು. ಸೊ ಎದ್ದು ದೇವತೆ ಬರ್ತಾಳೇನೋ ಅನ್ನೋ ರೀತಿ ಒಂದು ವೈಬ್ಸ್ ಕ್ರಿಯೇಟ್ ಆಗ್ತಾಯಿತ್ತು. ಸೊ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇದರಿಂದ ನಾನು ಕೂಡ ತುಂಬ ಕಲ್ತಿದ್ದೀನಿ. ಸೊ ಯಾರೆಲ್ಲ ಇವತ್ತಿನ ದಿನ ಘಟ ಸ್ಥಾಪನೆ ಮಾಡಿದ್ದೀರಾ, ಯಾವ ರೀತಿ ಮಾಡಿದ್ದೀರಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಸೊ ತುಂಬ ಜನಕ್ಕೆ ಯೂಸ್ ಆಗುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ಹೊಸ ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. Thank you for watching.